Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗಲ್ಲಿ ಡೇ ಟು ವ್ಲಾಗ್ ಇರುತ್ತೆ. ದೊಡಮ್ಮ ಮನೆ ಹಾಲಿಡೇಸಿಗೆ ಬಂದಿದ್ದೀವಲ್ಲ ಎಲ್ಲರೂ, ಡೇ ಟು ವ್ಲಾಗ್ ಇದು. ಇವತ್ತು ಮಧ್ಯಾಹ್ನ ಒಂದು ಮಧ್ಯಾಹ್ನ ಅಲ್ಲ ಸಾರಿ, ಒಂದು ಟೆನ್ ಥರ್ಟಿ ಆ ಥರ ಇದೆ. ಮಧ್ಯಾಹ್ನಕ್ಕೆಲ್ಲ ಅಡುಗೆ ಮಾಡಿಕೊಂಡು ಒಂದೇ ಸತಿ ಅಡುಗೆ ಎಲ್ಲ ಮಾಡಿಕೊಂಡು ಮಂಡೇ ವ್ಲಾಗ್ ಇದು. ಎಣ್ಗಾಯಿ ಮತ್ತು ಮಜ್ಜಿಗೆ ಹುಳಿ ಮಾಡ್ಕೊತಾ ಇದ್ವಿ. ಒಂದು ಸತಿ ಅಡುಗೆ ಎಲ್ಲ ಮಾಡಿಕೊಟ್ರೆ ರಾತ್ರಿವರೆಗೂ ಇನ್ನೇನು ಇರಲ್ಲ ಅಂತ ಮಮ್ಮಿ ಮತ್ತು ದಿಹಾನ್ ನಮ್ಮ ಅತ್ತಿಗೆ ಎಲ್ಲನೂ ಸ್ಕೂಲ್ ಹತ್ರ ಮನ್ವಿತ್ನ ಮತ್ತು ಟೀಟುನ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದಾರೆ. ಇವ್ರು ಇವಾಗ ಹೋದರೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಆ ಥರ ಆಗುತ್ತೆ ಮನೆಗೆ ಬರೋಷ್ಟೊತ್ತಿಗೆ. ದಿಹಾನ್ಗೆ ಒಂಥರ ಚೇಂಜಸ್ ಅನಿಸುತ್ತೆ ಅಂದ್ಬಿಟ್ಟು ಅವನು ಹೋಗ್ತಾ ಇದ್ದಾನೆ. ಇದಾದಮೇಲೆ ಸ್ಕೂಲಿಂದ ಎಲ್ಲ ಬಂದಿದ್ದಾದಮೇಲೆ ಫೋರ್ ಓ ಕ್ಲಾಕ್ಗೆ ತಿರ್ಗಾ ವ್ಲಾಗ್ ಮಾಡ್ಕೊತಾ ಇದ್ದೆ ನಾನು. ಶಟಲ್ ಆಡ್ತಾಯಿದ್ವಿ ಎಲ್ಲರೂ. ಇವಾಗೊಂದು ಫೋರ್ ಓ ಕ್ಲಾಕಿಗೆ ಎಲ್ಲ ಸ್ಟಾರ್ಟ್. ಈಚೆಗಡೆ ಹೋಗಿ ಮಕ್ಕಳೆಲ್ಲ ಆಡೋರು ಆಡ್ಕೋತಾ ಇರ್ತಾರೆ, ಈ ಕಡೆ ನಾವು ಶಟಲ್ ಆಡೋರು ಆಡ್ತಾ ಇರ್ತೀವಿ. ತಿರ್ಗಾ ಟೀ ಕಾಫಿ ಅದು. ಇವತ್ತು ಸುಧಾಕ ಆಶಕ್ಕ ಎಲ್ಲನೂ ಬಂದರು ಇಲ್ಲೇ ಸ್ಟೇ ಆಗೋದಕ್ಕೆ ಅಂತ. ನಿನ್ನೆ ಹೋಗಿದ್ರು, ತಿರ್ಗ ವಾಪಸ್ ಹೋಗಿದ್ರು ಸಂಡೇ. ಇವತ್ತು ಈವ್ನಿಂಗ್ ಬಂದರು, ಮಂಡೇ ಈವ್ನಿಂಗ್. ಹಾಗೆ ಇದು ಪನ್ನೀರ್ ಹಣ್ಣದೆಲ್ಲ ತೊಗೊಂಡು ಬಂದಿದ್ದರು. ಅದೆಲ್ಲನೂ ಎಲ್ಲ ಹುಡುಗರು ಮಮ್ಮಿ ಎಲ್ಲನೂ ಅವರೆಲ್ಲ ತಿಂತಾಯಿದ್ರು. ಆಮೇಲೆ ಹೂವು ಅವರು ಮನೆ ದೇವ್ರಿಗೆ ಹೋಗಿದ್ರು ಅಂದ್ಬಿಟ್ಟು ಅಲ್ಲಿಂದ ಕನಕಾಂಬ್ರ ಹೂವು ಅದೆಲ್ಲ ತೊಗೊಂಬಂದಿದ್ರು. ನೆಕ್ಸ್ಟ್ ಎಲ್ಲರೂ ಮಮ್ಮಿ ನಮ್ಮ ಚಿಕ್ಕಮ್ಮ ಎಲ್ಲರೂ ಮಮ್ಮಿ ದಿಂಡು ಮಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮನೂ ಅಷ್ಟೇ, ಅವರು ಎಲ್ಲ ಹೂವು ಎಲ್ಲ ಕಟ್ತಾಯಿದ್ರು. ಎಲ್ಲ ಮಾತಾಡಿಕೊಂಡು ಹಂಗೆ ಫನ್ ಕಾಮಿಡಿ ಎಲ್ಲ ಮಾಡಿಕೊಂಡು ಕೂತಿದ್ವಿ. ಹಂಗೆ ಇವಾಗ ಸುಧಾಕನು ಜಾಯ್ನ್ ಆದರು. ನಾವು ಬೆಳಗ್ಗೆಯಿಂದ ಆಗಿರೋ ಕಾಮಿಡಿ ಆಗಿರ್ಬೋದು ಅದು ಇದು ಎಲ್ಲ ನಾವು ಇವಾಗ ಸುಧಾಕ ಎಲ್ಲ ಬಂದ್ರಲ್ಲ, ನಾವು ಎಲ್ಲ ನಾವು ಮಾತಾಡಿಕೊಂಡು ಅದು ಇದು ಟಾಪಿಕ್ ಸ್ಟಾರ್ಟ್ ಮಾಡಿಕೊಂಡು ಹೂವು ಎಲ್ಲ ಕಟ್ಟೋದು. ನಾನು ಒಂದು ಸ್ವಲ್ಪ ಜಾಯ್ನ್ ಆಗಿಬಿಟ್ಟು ಹೂವು ಎಲ್ಲ ಕಟ್ತಾಯಿದ್ದೆ. ನಾನು ಇದು ಕನಕಾಂಬ್ರ ಹೂವು ಉಲ್ಟಾ ಆ ಥರ ಕಟ್ತಾ ಇರ್ತೀನಿ, ಅದು ದಿಂಡು ಥರ ಚೆನ್ನಾಗಿ ಬರುತ್ತೆ. ಸೊ ಬ್ಯಾಡ್ಮಿಂಟನ್ ಎಲ್ಲ ಆಡಿದ್ಮೇಲೆ ಈ ಥರ ನೋಡಿ ಇವಾಗ ತೋರಿಸ್ತೀನಿ, ಈ ಥರ ಬರುತ್ತೆ ಇದು. ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ. ಯಾರಾದರೂ ಟ್ರೈ ಮಾಡೋರಿದ್ದರೆ ಟ್ರೈ ಮಾಡ್ಬೋದು ಈ ಥರ. ಹುಡುಗರೆಲ್ಲ ಆ ಕಡೆ ಸೈಕಲ್ ಮಾಡೋರು ಸೈಕಲ್ ಆ ಕಡೆ ಎಲ್ಲ ಸೈಕಲ್ ತುಳಿತಾಯಿದ್ರು. ಇವಾಗ ನಮ್ಮ ಅತ್ತಿಗೆ ಟೀ ಮಾಡ್ಕೊಂಬಂದರು. ಎಲ್ಲ ಕುತ್ಕೊಂಡು ಟೀ ಮತ್ತು ರಸ್ಕ್ ಅದೆಲ್ಲ ತಿಂತಾಯಿದ್ದೀವಿ ಮಕ್ಕಳು. ಆಮೇಲೆ ತಿರ್ಗಾ ಒಳಗಡೆ ಎಲ್ಲ ಬಂದಿದ್ದಾದಮೇಲೆ ಮಕ್ಕಳಿಗೆಲ್ಲ ಮಮ್ಮಿ ಡ್ರಾಯಿಂಗ್ ಮಾಡಿಸ್ತಾಯಿದ್ರು. ಅದೆಲ್ಲ ಕಿಡ್ಸ್ ಒಂದು ಕಡೆ ಎಂಗೇಜ್ ಆಗಿದ್ದರು, ನಾವು ಈ ಕಡೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಎಲ್ಲಿ ಕುತ್ಕೊಂಡ್ರು ನಮ್ದು ಏನಾದರೂ ಒಂದು ಫನ್ನು ಒಂದು ಮಾತಾಡೋದು ಅದು ಇದು ಇದ್ದೇ ಇರುತ್ತೆ. ಇವಾಗ ಆಲ್ಮೋಸ್ಟ್ ಒಂಬತ್ತು ಜನ ಮಕ್ಕಳಿದ್ದಾರೆ ಇಲ್ಲಿ, ದೊಡ್ಡೋರು ಇಷ್ಟು ಜನ, ಟೋಟಲ್ ಮಕ್ಕಳು ನಾವು ಎಲ್ಲ ಸೇರಿ ಒನ್ ಟ್ವೆಂಟಿ ಮೆಂಬರ್ಸ್ ಇದ್ದೀವಿ. ಸೊ ಹಾಗಾಗಿ ಆಮೇಲೆ ನಮ್ಮ ದೊಡ್ಡಮ್ಮಗೆ ಒಂದು ಸೀರೆ ತೊಗೊಂಬಂದಿದ್ರು ಆಶಕ್ಕ, ಅದನ್ನೆಲ್ಲ ತೋರಿಸ್ತಾಯಿದ್ರು. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್, ಇದು ಟ್ಯೂಸ್ಡೇ ವ್ಲಾಗ್. ಮಂಡೇ ವ್ಲಾಗ್ ಅಷ್ಟೇ ಶೂಟ್ ಮಾಡ್ಕೊಂಡಿದ್ದು ನಾನು. ಇದು ಟ್ಯೂಸ್ಡೇ ಮಾರ್ನಿಂಗ್ ವ್ಲಾಗ್. ಹಾಗೆ ಸೀರೆ ಅದು ಇದು ನೋಡಿಕೊಂಡು ನಾವು ಹಂಗೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಇದಾದಮೇಲೆ ಮಕ್ಕಳೆಲ್ಲ ಇದ್ದರು. ಒಂದೇ ಇದರಲ್ಲಿ ಹಾಲೆಲ್ಲ ಮಿಕ್ಸ್ ಮಾಡ್ಕೊಂಬಂದು ಎಲ್ಲರಿಗೂ ಈ ಥರ ಆಶಕ್ಕ ಇದು ಮಾಡ್ತಾಯಿದ್ರು. ಇದೆಲ್ಲ ಒಂಥರ ಮೆಮೊರೀಸ್ ಏನಿದೆ ಇದು ನನ್ನ ವೀಡಿಯೋದಲ್ಲಿ ಯಾವಾಗ್ಲೂ ನಾವು ಓಪನ್ ಮಾಡಿ ನಾವು ಈ ಥರ ಹಾಲಿಡೇಸ್ ಬಂದಾಗ ಹಿಂಗೆ ಮಾಡಿದ್ವಿ ಹಂಗೆ ಮಾಡಿದ್ವಿ. ಇವಾಗ ಫೋನಲ್ಲಿ ನಾವು ಏನೇ ಒಂದು ವೀಡಿಯೋಸ್ ಇಟ್ಕೊಂಡ್ರು ಒಂದೊಂದು ಸತಿ ಅದು ಇರುತ್ತೆ ಇರಲ್ಲ. ಈ ಥರ ಈ ವ್ಲಾಗಲ್ಲಿ ನಮಗೆ ಎಲ್ಲ ಥರನೂ ಅಂದರೆ ಯಾವಾಗ ಬೇಕಾದರೂ ಅವಾಗ ನೋಡ್ಕೊಬೋದು. ಈ ಥರ ಇದೆಲ್ಲ ಮೆಮೊರೀಸು. ನಾವು ಟೂ ಇಯರ್ಸ್ ಬ್ಯಾಕ್ ನೋಡೋದಕ್ಕೇ ನಮ್ಮ ವೀಡಿಯೋಸ್ ಎಲ್ಲ ಇದು ಅನಿಸುತ್ತೆ. ಮಕ್ಕಳೆಲ್ಲ ಒಟ್ಟಿಗೆ ಕುತ್ಕೊಂಡು ಹಾಲು ಕುಡಿತಾಯಿದ್ರು ಬೆಳಗ್ಗೆ. ಅದಾದಮೇಲೆ ಇವಾಗ ಪನ್ನೀರ್ ಟಿಕ್ಕಾ ಮಾಡೋಣ ಅಂದ್ಬಿಟ್ಟು ಪಂಜನಿಗೆ ಹೇಳ್ತಾ ಇದ್ದೆ ಮ್ಯಾರಿನೇಟ್ ಮಾಡೋದಕ್ಕೆ ಇದೆಲ್ಲ ತೋರಿಸ್ಬಿಟ್ಟು. ಒಬ್ಬೊಬ್ಬರು ಒಂದೊಂದು ಕಡೆ ಡೈವರ್ಟ್ ಆಗಿರ್ತೀವಿ, ಒಬ್ಬರು ಅಡುಗೆ ಮನೇಲಿ ಇರ್ತೀವಿ, ಒಬ್ಬರು ರೂಮಲ್ಲಿ ಇರ್ತೀವಿ, ಇಲ್ಲ ಕುತ್ಕೊಂಡ್ರೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಒಂದು ಮಾತಾಡ್ಕೊಂಡಿರ್ತೀವಿ. ಇದು ಟ್ಯೂಸ್ಡೇ ವ್ಲಾಗ್ ಇದು. ಇವತ್ತು ಲಿವರ್ ಫ್ರೈ ಮಾಡಿದರು, ಮತ್ತು ಇದು ವೆಜ್ ಅವರಿಗೆ ಇದು ಸೈಡ್ಸ್ ಮಾಡೋಣ ಸಲಾಡ್ ಥರ ಅದೂ ಒಂದು ಕಡೆ ಮಾಡಿದರು. ಮತ್ತು ಇದು ಪನ್ನೀರ್ ಟೀಕಾ ಥರ ಇದನ್ನು ಮಾಡಿದ್ವಿ ಮ್ಯಾರಿನೇಟ್ ಮಾಡಿಬಿಟ್ಟು. ಇದು ಒಂದು ಸೈಡಲ್ಲಿ ಎಲ್ಲ
ಇನ್ನೂ ಕಮ್ಮಿ. ಹ್ಞೂ, ಶುಂಠಿ ಬೆಳ್ಳುಳ್ಳಿ ಒಂದು ಸ್ಪೂನ್ ಹಾಕು. ಇನ್ನೂ ಚೂರು ಕಮ್ಮಿ ಮಾಡು, ಚೂರು. ಹ್ಞೂ, ಸಾಕು, ಮುಚ್ಚು.
ಹಾಗೆ ತಿನ್ಬೋದಾ? ಕೈ ಕೊಡ್ತಿದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ, ಮಿಕ್ಸ್ ಮಾಡಿಸ್ಕೊಂಡ್ಬಿಟ್ರಿ.
ಹ್ಞೂ ಹ್ಞೂ, ಸಾಕು ಸಾಕು. ಸ್ವಲ್ಪ ಇದು ಪೇಸ್ಟ್ ಆಗೋ ಥರ ಬೇಕಾ?
ಡ್ರೈ ಥರ ಇರಲಿ,
ಡ್ರೈ ಥರ ಅಂದರೆ ಒಂಚೂರು ಇದು ಹಾಕ್ಕೊಂಬಿಡೋಣ.
ಸಾಕನ್ಸುತ್ತೆ.
ಹ್ಞೂ ಸರಿ, ಸಾಕು.
ಅಷ್ಟು ಫ್ರೀ
ಇವಾಗ ರೆಡಿ ಆಯಿತು. ಅದರಲ್ಲಿ ಒಂದು ಸ್ವಲ್ಪ ಡ್ರೈ ಥರ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಗ್ರಿಲ್ ಥರ ಬರಲಿ ಅಂದ್ಬಿಟ್ಟು ಫುಲ್ಲು ಇದರಲ್ಲಿ ಡ್ರೈ ಮಾಡ್ತಾಯಿದ್ದೀನಿ. ಸೊ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಎಲ್ಲೂ ಏನೂ ಅಂಟಲಿಲ್ಲ, ನೀಟಾಗಿ ಮ್ಯಾರಿನೇಟ್ ಆಗಿ ಚೆನ್ನಾಗಿ.
ರೆಕಾರ್ಡ್ ಮಾಡ್ತಾ ಇದಾರಲ್ಲ. ಆಯ್ತಾ? ಓ ಅಕ್ಕ ಒರ್ಸ್ಕೊಳ್ರಿ, ಆಯ್ತು.
ಮತ್ತೆ ಮತ್ತೆ ಇನ್ನೊಂದು.
ಅಡುಗೆ ಎಲ್ಲ ರೆಡಿ ಆಗಿತ್ತು. ಊಟ ಎಲ್ಲ ಆದಮೇಲೆ ಎಲ್ಲ ಈಚೆ ಕೂತ್ಕೊಂಡು ಇವತ್ತು ಮೆಹಂದಿ ಸೆಷನ್, ನಾನು ಬಂದಾಗಿಂದನೂ ಎಲ್ಲರಿಗೂ ಮೆಹಂದಿ ಸೆಷನ್ ನಡೀತಾ ಇತ್ತು. ಸೊ ಹಿಂಗೆ ಮಾತಾಡಿಕೊಂಡು ಮೆಹಂದಿ ಹಾಕ್ಕೊಂಡಿದ್ವಿ. ಆವಾಗ ಒಂದು ರೀಲ್ಸ್ ಥರ, ರೀಲ್ಸ್ ಅಂದರೆ ಸ್ಟೋರಿಗೆ ಹಾಕೋಣ ಅಂದ್ಬಿಟ್ಟು ಒಂದು ಇದು ಮಾಡ್ಕೊಂಡ್ವಿ. ಅದನ್ನು ನಾನು ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಅದರಲ್ಲೆಲ್ಲನೂ ಶಾರ್ಟ್ಸ್ ಥರ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೂ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಕ್ಲಿಪ್ಪಿಂಗ್ನ ನಾನು ಇವಾಗ ಇದರಲ್ಲೂ ಶೇರ್ ಮಾಡಿದ್ದೀನಿ. ಸೊ ಈವ್ನಿಂಗ್ ತಿರ್ಗಾ ನಾನು, ನಮ್ಮ ಅತ್ತಿಗೆ, ನಮ್ಮ ಮಮ್ಮಿ, ಮಕ್ಕಳು ಎಲ್ಲನೂ ನಮ್ಮ ಅತ್ತಿಗೆ ಅವರ ಅಜ್ಜಿ ಮನೆಗೆ ಹೋಗಿದ್ವಿ. ಅಲ್ಲಿ ಮಲ್ಲಿಗೆ ಗಿಡ ಎಲ್ಲ ಇತ್ತು. ಅಲ್ಲಿ ಸ್ವಲ್ಪ ಹೂವು ಎಲ್ಲ ತೊಗೊಂಡು ದಿಂಡು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕಿತ್ಕೊತಾ ಇದ್ವಿ ಹೂವು ಎಲ್ಲ. ಅಂದರೆ ಸ್ವಲ್ಪ ದಪ್ಪ ಗುಂಡುಗಿರುತ್ತಲ್ಲ ಮಲ್ಲಿಗೆ, ಆ ಥರದ್ದು ನೋಡಿ. ಅರಳಿರೋದಂದರೆ ಅದರಲ್ಲೆಲ್ಲ ದಿಂಡು ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಈ ಥರ ಎಲ್ಲ ಕಿತ್ಕೊಂಡು ಇಲ್ಲಿ ಅವ್ರ ಅಜ್ಜಿನ ಎಲ್ಲ ಮಾತಾಡಿಸ್ಕೊಂಡು ಇಲ್ಲೊಂದು ಸ್ವಲ್ಪ ಓಡಾಡಿಕೊಂಡು ಬಂದ್ವಿ. ಒನ್ ಅವರ್, ಒಂದು ಫೋರ್ ಓ ಕ್ಲಾಕ್ ಬಂದ್ವಿ. ಒನ್ ಒನ್ ಅವರ್ ಇಲ್ಲೇ ಮಾತಾಡಿಕೊಂಡು ನಮ್ಮ ಅತ್ತಿಗೆ ಅವರ ಅಜ್ಜಿ ಮನೆ ಮತ್ತು ಇನ್ನೊಬ್ಬರು ಅತ್ತೆ ಮನೆಗೆ, ಇಬ್ಬರು ಮನೆಗೂ ಅಂದರೆ ಇಲ್ಲೇ ಪ ನೆಕ್ಸ್ಟ್ ರೋಡಲ್ಲೇ ಇರೋದು. ಸೊ ಇಲ್ಲೆಲ್ಲ ಓಡಾಡಿಕೊಂಡು ಬಂದ್ವಿ. ನಾವು ನಾರ್ಮಲಾಗಿ ಕಲ್ಕೆರೆಗೆ ಬಂದಾಗ ಎಲ್ಲೂ ಹೋಗಲ್ಲ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇಲ್ಲೇ ಇರ್ತೀವಿ. ಇದೇ ಫಸ್ಟ್ ಟೈಮ್ ಅಂದ್ಕೊತೀನಿ ನಾನು ಬಂದಿದ್ದು. ಹಂಗೆ ಬೋರ್ ಆಗ್ತಾಯಿತ್ತು ಅಂದ್ಬಿಟ್ಟು ಸುಮ್ಮನೆ ಮಾತಾಡ್ಕೊಂಡು ಈಚೆನೇ ಇದ್ವಿ. ಹಾಗೆ ಬಂದ್ವಿ ಒನ್ ಅವರು. ಇಲ್ಲಿ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇನ್ನೊಬ್ಬರು ಅತ್ತೆ ಮನೆ ಇದೆ ಹಿಂದೆಗಡೆ ರೋಡಲ್ಲೇ, ಅಲ್ಲೂ ಹೋಗ್ಬಿಟ್ಟು ಅಲ್ಲೂ ಮಾತಾಡಿಕೊಂಡು ಮಕ್ಕಳನ್ನೇ ಮಕ್ಕಳೆಲ್ಲ ಅಲ್ಲೂ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಮಾತಾಡಿಕೊಂಡು ಒಂದು ಈವ್ನಿಂಗ್ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಇದು ಇನ್ನೊಬ್ಬರು ಅತ್ತೆ ಮನೆ. ಇಲ್ಲಿ ನಾವು ಅವರು ಟೀ ಮಾಡ್ತಾಯಿದ್ರು, ಟೀ ಎಲ್ಲ ಕುಡಿದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಬಂದ್ವಿ.
ಮಕ್ಕಳೆಲ್ಲ ಈ ಕಡೆ ನಾವು ನಾಲ್ಕೇ ಜನ ಹುಡುಗರನ್ನ ಕರ್ಕೊಂಡು ಹೋಗಿದ್ದಿದ್ದು. ದಿಹಾನ್ ಅವರೆಲ್ಲನೂ ಮನೇಲೇ ಇದ್ದರು. ಟಿ ವಿಲಿ ಹಾಡು ಹಾಕ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು ಮನೇಲಿ. ಆಮೇಲೆ ಮನೆಗೆ ಬಂದಮೇಲೆ ಹೂವು ತಂದಿದ್ರಲ್ಲ, ಅದರಲ್ಲಿ ಮಮ್ಮಿ ದಿಂಡೆಲ್ಲ ಮಾಡಿದರು. ತಿರ್ಗಾ ನೈಟ್ ರೊಟೀನ್ ಏನಾದರೂ ಮಕ್ಕಳಿಗೆಲ್ಲ ತಿನ್ನಿಸ್ಕೊಂಡು ಅವ್ರು ಮಲ್ಕೊಳ್ಳೋದು ಅದೇ ಆಗಿರುತ್ತೆ. ಸೊ ನೈಟ್ ರೊಟೀನ್ ಅಷ್ಟು ನಾನೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಮ್ಮದು ನೈಟ್ ಟಾಕ್ಸು ಅದೆಲ್ಲನೂ ಅದು ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ ಆವತ್ತು. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಅದು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ thank you for watching.